ಶರಣೆ ದಾನಮ್ಮ ದೇವಿ ತಪೋಸ್ಥಾನ ಸುಕ್ಷೇತ್ರ ಗುಣತೀರ್ಥವಾಡಿ ಈ ದಿವ್ಯ ಪವಿತ್ರ ಸ್ಥಳದಲ್ಲಿ ಪೂಜ್ಯ ಸದ್ಗುರು ಬಸವಪ್ರಭು ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮೂರನೇ ಶರಣ ಸಮಾಗಮ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಶರಣ ಬಂಧುಗಳೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶರಣು ತಂದೆ ತಾಯಿಗಳೇ, ತಮಗೆ ಅನಂತ ಶರಣು ಶರಣಾರ್ಥಿ. ಕಳೆದ 900 ವರ್ಷಗಳಿಂದ ಅನೇಕ ಪಲ್ಲಟಗಳನ್ನು ಕಂಡು ಬಸವಾದಿ ಶರಣರಿಂದ ಸ್ಥಾಪಿಸಲ್ಪಟ್ಟ ಲಿಂಗಾಯತ ಧರ್ಮ ತನ್ನ ಅಸ್ತಿತ್ವ ಮತ್ತು ಅಸ್ಮಿತೆಗಾಗಿ ಮತ್ತೆ 5 ದಶಕಗಳಿಂದ ವಿಭಿನ್ನವಾದ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಿ ಯಶಸ್ಸು ಕಾಣುವುದರ ಜೊತೆಗೆ ಮತ್ತೆ ಇತ್ತೀಚೆಗೆ ಬೇರೆ ಬೇರೆ ಆಯಾಮಗಳಿಂದ ಇದನ್ನು ಹಾದಿ ತಪ್ಪಿಸುವ ಕೆಲಸ ಕೂಡ ನಡೆದಿದೆ. ಇಂಥ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಎಷ್ಟು ದೊಡ್ಡ ಚಳವಳಿ ನಡೀತು, ಜಾಗತಿಕ ಮಟ್ಟದಲ್ಲಿ ಇದು ಯಾಕೆ ಭಾಳ ಭಿನ್ನ ಚಳವಳಿ, ಅದಕ್ಕಿಂತಲೂ ಪೂರ್ವದಲ್ಲಿ ನಡೆದಿರುವಂಥ ಬೇರೆ ದೇಶಗಳ ಚಳವಳಿಗೂ ಶರಣ ಸಾಹಿತ್ಯದ ಬಸವ ಚಳವಳಿಗೂ ಇರುವಂಥ ವ್ಯತ್ಯಾಸ ಏನು, ವೇದ ಆಗಮ ಶಾಸ್ತ್ರಗಳು ಹೇಳಿದ್ದೇನು, ಅದಕ್ಕಿಂತಲೂ ಭಿನ್ನವಾಗಿ ಹೀಗೆ ಹಲವಾರು ಚರ್ಚೆಗಳ ಮಧ್ಯೆ ಇತ್ತೀಚೆಗೆ ಕಳೆದ ಒಂದು ವರ್ಷಗಳಿಂದ ಮತ್ತೆ ಬೇರೆ ಬೇರೆ ಆಯಾಮಗಳಲ್ಲಿ ವಚನ ಚಳವಳಿಯನ್ನು, ವಚನ ಸಾಹಿತ್ಯವನ್ನು, ಮುಖ್ಯವಾಗಿ ಲಿಂಗಾಯತರನ್ನು ಹಾದಿ ತಪ್ಪಿಸುವ ಕೆಲಸ ಭಾಳ ಪ್ರಜ್ಞಾಪೂರ್ವಕವಾಗಿ ನಡೆದಿದೆ. ಇಂಥ ಸಂದರ್ಭದಲ್ಲಿ ಲಿಂಗಾಯತ ಧರ್ಮದಲ್ಲಿ ನಂಬಿಕೆ ಇಟ್ಟ ಪ್ರತಿಯೊಬ್ಬರೂ ಇದು ವೇದಗಳ ಅನುವಾದ, ಅನುಭವ ಮಂಟಪವೇ ಇರಲಿಲ್ಲ, ಈ ಚಳವಳಿ ಹೊಸದಲ್ಲ ಅನ್ನುವಂಥ ಮಾತುಗಳನ್ನು ಆಡಲಿಕ್ಕೆ ಉದ್ದೇಶ ಏನು ಅಂದರೆ, ಬಸವಾದಿ ಶರಣರು ಯಾವುದೇ ಒಂದು ಚಳವಳಿಯನ್ನು ರೂಪಿಸಿ ಹಾಗೆ ಸುಮ್ಮನೆ ಹೋಗಿಬಿಡಲಿಲ್ಲ. ಅದಕ್ಕೆ ಸಾಕ್ಷಿಯಾಗಿ ನಮಗೆ ವಚನಗಳನ್ನು ಕೊಟ್ಟು ಹೋಗಿದ್ದಾರೆ, ಸಿದ್ಧಾಂತವನ್ನು ಕೊಟ್ಟು ಹೋಗಿದ್ದಾರೆ, ನೀತಿ ನಿಯಮಗಳನ್ನು ರೂಪಿಸಿದ್ದಾರೆ. ಆ ನೀತಿ ನಿಯಮಗಳ ಮುಖ್ಯವಾಗಿ ಅಷ್ಟಾವರಣ, ಪಂಚಾಚಾರ ಮತ್ತು ಶಟಸ್ಥಲಗಳು. ಇದೇ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನು ಮತ್ತೆ ಬಸವಾದಿ ಶರಣರ ಕಾಲದ ನಂತರ 18, 19, 20ನೇ ಶತಮಾನದಲ್ಲಿ ಮತ್ತೆ ಬೇರೆ ರೀತಿಯ ಅನುಕೂಲಕ್ಕೆ ತಕ್ಕಂತೆ ತಿರುಚಿ ಇದನ್ನು ಇಂಟರ್ಪ್ರಿಟ್ ಮಾಡಲಾಯಿತು. ಅದರ ಮೂಲ ಆಶಯ ಏನು? ಯಾವುದೇ ಒಂದು ಪದ ಮೇಲ್ನೋಟಕ್ಕೆ ಅದೊಂದು ಭೌತಿಕವಾದ ಅರ್ಥವನ್ನು ಕೊಡ್ತದೆ. ಅದೇ ಪದ ಇನ್ನೊಂದು ರೀತಿಯಲ್ಲಿ ಆಂತರಿಕವಾದ ಅರ್ಥವನ್ನು ಕೊಡ್ತದೆ. ಯಾರು ಒಂದು ಪದದ ಭೌತಿಕ ಅರ್ಥವನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ. ಇತ್ತೀಚೆಗೆ ಅಂಥ ಪ್ರಸಂಗಗಳು ಬಂದಾಗೆಲ್ಲ ನಾವು ನಾಡಿನಲ್ಲಿ ಕೆಲವು ಅನೇಕರನ್ನು ಸಂಪರ್ಕ ಮಾಡಿ ಸಂದರ್ಶಿಸಿ, ಇವತ್ತು ಭಾಳ ಪ್ರಭಾವಶಾಲಿಯಾಗಿರುವಂಥ ಸೋಷಿಯಲ್ ಮಾಧ್ಯಮದ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಒಂದು ಸುಳ್ಳನ್ನು 100 ಸಲ ಹೇಳಿ ಪ್ರತಿಪಾದನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಎಷ್ಟೋ ಸಲ ಹೇಳ್ತಿರ್ತೀನಿ, ಒಂದು ಸತ್ಯವನ್ನು 1000 ಸಲ ಹೇಳಿ ಉಳಿಸ್ಕೊಳ್ಳುವಂಥ ಅನಿವಾರ್ಯತೆ ಇರ್ತದೆ. ಸುಳ್ಳೇನೋ ಭಾಳ ಬೇಗ ನಮಗೆ ಅಪ್ಯಾಯಮಾನವಾಗಿ ಹಿತಕಾರ್ಯವಾಗಿ ಕಾಣ್ತದೆ, ಆದರೆ ಸತ್ಯದ ಪ್ರತಿಪಾದನೆ ಭಾಳ ಕಷ್ಟ. ಆ ಸತ್ಯದ ಪ್ರತಿಪಾದನೆ ಕಾರಣದಿಂದಾಗಿಯೇ ನಮಗೆ ಸಾಕ್ಷಿಯನ್ನು ವಚನಕಾರರು ಬಿಟ್ಟು ಹೋದರು. ಆಗ 12ನೇ ಶತಮಾನದ ಚಳವಳಿಯ ಕೊನೆಯಲ್ಲಿ ಪುರೋಹಿತಶಾಹಿಗಳ ಮುಖ್ಯ ಗುರಿ ಏನಾಗಿತ್ತು ಅಂದರೆ ಶರಣರ ಹತ್ಯೆಗಿಂತಲೂ ವಚನಗಳ ನಾಶ ಭಾಳ ಮುಖ್ಯ ಆಗಿತ್ತು. ಭಾಳ ಜನ ನಾವು ಅದನ್ನು ಕಲ್ಯಾಣ ಕ್ರಾಂತಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸ್ತೀವಿ, ಆದರೆ ಅವರ ಮೂಲ ಆಶಯ ಏನಂದ್ರೆ ವಚನಗಳ ನಾಶ ಆಗಬೇಕು, ಪುರೋಹಿತಶಾಹಿಗೆ ದನಿಯನ್ನು, ಧ್ವನಿಯನ್ನು, ಶಕ್ತಿಯನ್ನು ತುಂಬ ವಚನಕಾರರು ನಾಶ ಆಗಬೇಕು. ಈ ತತ್ವ, ಈ ಸಿದ್ಧಾಂತ ಒಮ್ಮೆ ಬರೆಯಲ್ಪಟ್ಟರೆ ನಮ್ಮಲ್ಲಿ ಯಾರೂ ದೇವಾಲಯಗಳಿಗೆ ಹೋಗೋದಿಲ್ಲ, ಪೂಜಾರಿಗಳನ್ನು ನಂಬೋದಿಲ್ಲ, ಯಜ್ಞಯಾದಿಗಳನ್ನು ಆಚರಣೆ ಮಾಡೋಂಗಿಲ್ಲ, ಇದನ್ನೇ ಹೊಟ್ಟೆಪಾಡು ಮಾಡಿಕೊಂಡಿರೋರ ಕಾಲ ಇದಲ್ಲ ಅನ್ನುವಂಥ ಸತ್ಯ ಅವ್ರಿಗೆ ಗೊತ್ತಿತ್ತು. ಇಡೀ ಚಳವಳಿಯಲ್ಲಿ ಬಸವಣ್ಣನವರು ಒಬ್ಬ ಪ್ರಧಾನಿಯಾಗಿದ್ದುಕೊಂಡು ಅನುಭವ ಮಂಟಪನ ನಿಭಾಯಿಸಿ ಇಡೀ ಬಸವ ಕಲ್ಯಾಣದ ಪರಿಸರದಲ್ಲಿ ನೋಡಿ, ಆ ಸಂದರ್ಭದಲ್ಲಿ ಗುಡ್ಡಾಪುರ ದಾನಮ್ಮನವರು ಇಲ್ಲಿಗೆ ಬಂದು ದೀಕ್ಷೆ ಪಡೆದು ಇಷ್ಟಲಿಂಗ ಶಿವಯೋಗವನ್ನು ಮಾಡಿ ಗುಡ್ಡಾಪುರಕ್ಕೆ ಹೋಗಿ, ಆ ಕಾಲದಲ್ಲಿ ನಾವು ಬೇರೆ ಬೇರೆ ರೀತಿ ವಿಜೃಂಭಿಸಿ ಹೇಳ್ತೇವೆ. ಈ ಕಲ್ಯಾಣ ಮಹೋತ್ಸವದ ಪರಿಕಲ್ಪನೆಯನ್ನು ಇತ್ತೀಚೆಗೆ 20ನೇ ಶತಮಾನದಲ್ಲಿ ಕೊಟ್ಟರು ಅಂತ. ಆದರೆ ಸಾಮೂಹಿಕ ಕಲ್ಯಾಣ ಮಹೋತ್ಸವದ ಪರಿಕಲ್ಪನೆಯನ್ನು ಜಗತ್ತಿನಲ್ಲಿ ಕೊಟ್ಟ ಮೊಟ್ಟ ಮೊದಲ ಮಹಿಳೆಯೇ ಗುಡ್ಡಾಪುರ ದಾನಮ್ಮನವರು. ಆದರೆ ಇತಿಹಾಸವನ್ನು ಯಾವಾಗಲೂ ತಿರುಚುವ ಕೆಲಸ ನಡೆದೇ ಇರ್ತದೆ. ನಾನು ಅದಕ್ಕಿಂತಲೂ ನಾನು ಮಾಡಿದೆ ಅಂತ ನಾನು ಸಾಬೀತು ಮಾಡೋದಿದ್ದಾಗ ನಾನು ಹಿಂದಿನವ್ರು ಮಾಡಿದ್ದನ್ನು ಹೇಳಂಗಿಲ್ಲ, ನಂದೇ ಹೇಳ್ತೀನಿ ನಾನೇ ಮಾಡಿದೆ ಅಂತ. ಅಂಥ ಒಂದು ಅಪಾಯ ನಡೆದಿದಾಗ ನಮ್ಮ ಜನನೂ ಹೆಂಗಿರ್ತೀವಿ ನಾವು ಅಂದ್ರೆ ಎದುರಿಗೆ ಹೇಳುವ ಸತ್ಯವನ್ನು ನಂಬ್ತೀವಿ ಹೊರತಾಗಿ ಆಳವಾದ ಐತಿಹಾಸಿಕ ಸತ್ಯವನ್ನು ಹುಡುಕುವ ಪ್ರಯತ್ನವನ್ನು ನಾವು ಮಾಡಂಗಿಲ್ಲ. ಮತ್ತು ಹಾಗೆ ಸತ್ಯವನ್ನು ಹೇಳಿದಾಗ ಏನಾಗುತ್ತೆ ಅಂದ್ರೆ ಭಾಳಷ್ಟು ನಿಷ್ಠುರವನ್ನು ನಾವು ಕಟ್ಕೋಬೇಕಾಗ್ತದೆ ಅಂತ ಅನೇಕ ಪ್ರಸಂಗಗಳನ್ನು ಇಲ್ಲಿ ಎರಡು ಗುಂಪಿದೆ. ಬಸವಾದಿ ಶರಣರ ತತ್ವಗಳನ್ನು ನಂಬುವ ಲಿಂಗಾಯತರು, ಬಸವಾದಿ ಶರಣರ ತತ್ವಗಳನ್ನು ನಂಬದೇ ಇರುವಂಥ ವೀರಶೈವರು. ಬಸವಾದಿ ಶರಣರ ತತ್ವಗಳಲ್ಲಿ ನಂಬಿಕೆ ಇಟ್ಟಿರುವ ಲಿಂಗಾಯತರಲ್ಲೂ ಕೂಡ ಮತ್ತೆ ಅನೇಕ ಪಂಗಡಗಳು, ಟಿಸಳುಗಳದಾವು. ಅದು ಭಾಳ ವಿಚಿತ್ರ, ಮತ್ತು ಏನು ಮಾಡೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಈ ಧರ್ಮಕ್ಕಾಗಿ ಮಾತಾಜಿಯವರು, ಲಿಂಗಾನಂದರು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಕೊನೆಗೆ ಮಾಡಿದ ಒಂದು ಲಿಂಗದೇವ ಅಪಚಾರದಿಂದಾಗಿ ಮತ್ತೆ ಗುಂಪುಗಳು ವಿಭಜನೆ ಆದವು. ಹಾಗೆ ಯಾವಾಗಲೂ ಗುಂಪುಗಳನ್ನು ಒಡೆದು ಆಳುವಂಥ ಪ್ರಯತ್ನ, ವಿಭಜನೆ ನಡೆದೇ ಇರ್ತದೆ. ಆದ್ರೆ ವಚನಕಾರರಿಗೆ, ಶರಣ ಸಾಹಿತ್ಯಕ್ಕೆ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದ್ರೆ, ಯಾರು ಹೆಂಗೆ ಒಡಿಲಿಕ್ಕೆ ಪ್ರಯತ್ನ ಮಾಡಿದರೂ ಅದು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುವಂಥ ಶಕ್ತಿ 770 ಅಮರಗಣಗಳ ಚಿಂತನೆಗಿದೆ, ಸಾಕ್ಷಿಗಿದೆ, ವಚನಗಳಿಗಿದೆ. ನೀವು ಏನನ್ನಾದರೂ ತಿದ್ದಬೋದು, ಆದರೆ ವಚನಗಳನ್ನು ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ವಚನಗಳ ಅಂತಃಶಕ್ತಿಯನ್ನು ಬದಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಜಗತ್ತಿನಲ್ಲಿ ಎಲ್ಲ ಧರ್ಮದ ಸಾಹಿತ್ಯಕ್ಕಿಂತಲೂ ಹೆಚ್ಚು ಚರ್ಚೆ ಆಗ್ತಾ ಇರೋದೇ ವಚನ ಸಾಹಿತ್ಯದ ಬಗ್ಗೆ. ನೀವು ಬರೀ ಕರ್ನಾಟಕದಲ್ಲಿ ಆಗ್ತಾ ಇದೆ, ನೀವೆಲ್ಲ ಮಾಡ್ತಾ ಇದ್ದೀರಿ ಅಂತಲ್ಲ, ಜಗತ್ತಿನಲ್ಲಿ ವಿಚಿತ್ರ ಆಗಿದೆ. ಬಸವಣ್ಣನವರ ಮೂರ್ತಿ ಇಂಗ್ಲೆಂಡ್ನಲ್ಲಿ ಪ್ರತಿಷ್ಠಾಪಿಸಿದ ಮೇಲೆ ಹೊಸ ಆಲೋಚನಾ ಕ್ರಮ ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ಜಗತ್ತಿನ ಎಲ್ಲ ಭಾಷೆಗಳಿಗೂ, ಕೇವಲ ಕನ್ನಡ, ಹಿಂದಿ, ತೆಲುಗು ಭಾರತೀಯ ಭಾಷೆಗಳಲ್ಲ, ಜಗತ್ತಿನ ಎಲ್ಲ ಭಾಷೆಗಳಲ್ಲೂ ಕೂಡ ವಚನ ಸಾಹಿತ್ಯ ಅನುವಾದ ಆಗ್ತಾ ಇದೆ. ಜನ ಓದ್ತಾ ಇದ್ದಾರೆ. ಆಗಲೇ ಶರಣೆ ಒಂದು ಹಾಡನ್ನು ಹಾಡಿದಾಗ ನಾವು ಅಪ್ಪ ಅವರು ಅದನ್ನೇ ಕೇಳಿದ್ವಿ, ಎಷ್ಟು ಸರಳವಾಗಿ ಶರಣ ತತ್ವದ ಬಗ್ಗೆ ವಚನಕಾರರು ನೇರವಾಗಿ ಹೇಳ್ತಾರ. ನೀ ಮಲಗೋದೊಂದಿಷ್ಟು ಮಂಚ, ತಿನ್ನೋದು ಇಷ್ಟು ಹಿಡಿ ಅಕ್ಕಿ, ಒಂದಿಷ್ಟು ಹಾಲು, ಇಷ್ಟಕ್ಕೆ ಇಷ್ಟೆಲ್ಲ ಯಾಕೆ ಹೋರಾಟ ಮಾಡ್ತೀನಿ ನೀನು ಅಂತ. ಎಲ್ಲ ಧರ್ಮ ಸಿದ್ಧಾಂತಗಳು ಹೆಣ್ಣು ಹೊನ್ನು ಮಣ್ಣು ಅಪಾಯಕಾರಿ, ಅದನ್ನು ಬಿಡುವಂತ ಹೇಳ್ತಾ ಬಂದರು ಹೊರತಾಗಿ ಬಿಡು ಅಂದರು, ಇದು ಭಾಳ ಅಪಾಯಕಾರಿ ಅಂದರು, ಇದು ಬಿಡಬೇಕಾಗಿದ್ದರೆ ನನ್ನ ಹತ್ರ ಬಾ, ನನ್ನ ಹತ್ರ ನನ್ನನ್ನು ಪೂಜೆ ಮಾಡೋ ಬಿಡಿಸ್ತೀನಿ ಅಂದರು. ಆದರೆ ಶರಣರು ಹಂಗೆ ಹೇಳಲಿಲ್ಲ. ನಿಮ್ಮ ಕೈಯಲ್ಲಿ ಇಷ್ಟಲಿಂಗವನ್ನು ಕೊಟ್ಟು ನಿಮ್ಮ ಅರಿವನ್ನೇ ಗುರುವಾಗಿಸಿ ಯಾರ ಹತ್ರ ಹೋಗ್ಲಾರ್ದಂಗೆ ನಿಮ್ಮನ್ನು ಪರಿವರ್ತನೆ ಮಾಡಿದರು. ಇದು ಶರಣ ಸತ್ತತ್ವದ ಶಕ್ತಿ ಮತ್ತು ಸಾಮರ್ಥ್ಯ. ಇದು ಪ್ರಜ್ಞಾವಂತರಿಗೆ, ವಿದ್ಯಾವಂತರಿಗೆ, ಇಂದಿನ ಯುವಕರಿಗೆ ತಿಳಿಸ್ಕೊಡ್ಬೇಕಾದ್ರೆ ಏನಾದರೂ ಒಂದು ಸಾಧನೆ ಬೇಕು. ಆ ಸಾಧನೆ ಇಷ್ಟಲಿಂಗ ಆಗಬೇಕು. ಇಷ್ಟಲಿಂಗದ ಬಗ್ಗೆ ವ್ಯಾಪಕ ಚರ್ಚೆ ಆಗಬೇಕು. ನಾವೇ 30-35 ವರ್ಷ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಅನೇಕ ಜಗತ್ತಿನ ಸಾಹಿತ್ಯಗಳನ್ನು ಓದಿದರೂ ಕೂಡ ಇಷ್ಟಲಿಂಗದ ಬಗ್ಗೆ ನಾನಾಗ ವೈಯಕ್ತಿಕವಾಗಿ ಅಷ್ಟು ಅವಿನಾಭಾವ ಸಂಬಂಧ ಬರಲಾರ್ದೆ ಇರೋದಕ್ಕೆ ಭಾಳಷ್ಟು ಜನ ನನ್ನ ಬಗ್ಗೆ ತೋಂಟದಾರ್ಯ ಸ್ವಾಮಿಗಳ ಮುಂದೆ, ಇಲ್ಕಲ್ಲಪ್ಪಗಳ ಮುಂದೆ ಕಂಪ್ಲೇಂಟ್ ಮಾಡ್ತಾಯಿದ್ರು. ಅವ್ರೇನು ಶರಣ ಸಾಹಿತಿಗಳ್ರಿ, ಸ್ವತಃ ಅವರೇ ಲಿಂಗ ಪೂಜೆ ಮಾಡ್ಕೊಳ್ಳೋಂಗಿಲ್ಲ ಅಂತ. ಆದ್ರೆ ನಾನು ಕೇಳೋದಿಷ್ಟೇ, ಯಾವುದಾದ್ರೂ ಒಂದು ಅರಿವು ಅದು ನಮಗೆ ಜಾಗೃತ ಆಗಬೇಕಾಗಿತ್ತಂದ್ರೆ ಅದ್ರ ಬಗ್ಗೆ ಆಳವಾದ ಜ್ಞಾನ, ಅದರ ಜೊತೆಗೆ ಅವಿನಾಭಾವ ಸಂಬಂಧ ಇರಬೇಕು. ಸುಮ್ಮನೆ ಅದು ಇಲ್ದೇ ತೋರಿಕೆಗೆ ಮಾಡೋದನ್ನು ಸರಿಯಲ್ಲ ಅಂತ ವಾದಿಸುವ ವಾತಾವರಣದ ಬಂಡಾಯ ಸ್ವಭಾವದ ಯುವಕರು, ವಿದ್ಯಾರ್ಥಿಗಳು ನಾವು. ಆ ಕಾರಣದಿಂದ ಇವತ್ತಿನ ಪ್ರಸಂಗದಲ್ಲಿ ಇಡಿಯಾಗಿ ವಚನ ಸಾಹಿತ್ಯವನ್ನು ಕಳೆದ 2 ದಶಕಗಳಿಂದ ಓದುವಂಥ ಸಂದರ್ಭದಲ್ಲಿ ಹೇಗೆ ಲಿಂಗಾಂಗ ಸಾಮರಸ್ಯ ಭಾಳ ಮಹತ್ವದ ಪಾತ್ರವನ್ನು ವಹಿಸ್ತು, ಈ ಇಂಟರ್ನಲ್ ಜರ್ನಿ, ಒಳಮುಖ ಪ್ರಯಾಣಕ್ಕೆ, ಆಧ್ಯಾತ್ಮ ಪಯಣಕ್ಕೆ, ಅನುಭವ ಪಯಣಕ್ಕೆ ಶರಣರು ಹೇಗೆ ಇಷ್ಟಲಿಂಗವನ್ನು ಕೊಟ್ಟರು. ಕಳೆದ ಸಲ ನಮ್ಮ ವಾಹಿನಿಯಲ್ಲೇ ಬೆಂಗಳೂರಿನ ಭಾರತಿ ಕೆಂಪಯ್ಯ ತಾಯಿಯವರು ಮಾತಾಡಿದ ಒಂದು ವಿಡಿಯೋ ನೋಡಿದೆ ನಾನು. ನಂಗೆ ಭಾಳ ಆಶ್ಚರ್ಯ ಆಯ್ತು, ಎಷ್ಟು ಅದ್ಭುತ ಮಾತಾಡಿದ. ಬೆಳಗ್ಗೆ ಬಂದು ನಾನು ಗೊತ್ತಿಡಿದು ಮಾತಾಡಿಸ್ಲಿಲ್ಲ, ಅದಕ್ಕೆ ನಂಗೆ ಪ್ರಮಾದನೂ ಆಯಿತು. ಇವರೆಲ್ಲ ಒಂದು ಪರಂಪರೆಯ ಜನ ಈ 3 ಅಂಶಗಳನ್ನು, ಈ ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲಗಳನ್ನು ಸರಳೀಕರಿಸಿ ಹೇಳಿದಾಗ ಮಾತ್ರ. ಈಗ ನಮ್ಮ ಅನೇಕ ಯುವಕರು ಈಶಾ ಫೌಂಡೇಶನ್ಗೆ ಹೋಗ್ತಾರೆ. ಅಲ್ಲಿ ಈಶಾ ಫೌಂಡೇಶನ್ನಲ್ಲಿ ಇನ್ನರ್ ಇಂಜಿನಿಯರಿಂಗ್ ಅಂತ ಮಾಡ್ತಾರೆ. ಆ ಇನ್ನರ್ ಇಂಜಿನಿಯರಿಂಗಿಗೂ ಮತ್ತು ಇಲ್ಲಿ ನಮ್ಮ ಲಿಂಗಾಂಗ ಸಾಮರಸ್ಯಕ್ಕೂ ಇರುವಂಥ ವ್ಯತ್ಯಾಸವನ್ನು ಸರಳೀಕರಿಸಿ ಆಧುನಿಕತೆಯ ಮೂಲಕ ಹೇಳಬೇಕು. ನೀವು ಇದನ್ನು ಭಾಳ ಕನ್ಸರ್ವೇಟಿವ್ ಆಗಿ ಹೇಳಿದರೆ, ಭಾಳ ಮಡಿವಂತಿಕೆಯಿಂದ ಹೇಳಿದರೆ ನಮ್ಮ ಯುವಕರು ಒಪ್ಪಂಗಿಲ್ಲ. ಮತ್ತು ಇದಕ್ಕೆಲ್ಲ ವೈಜ್ಞಾನಿಕ ಸ್ವರೂಪವನ್ನು ಕೊಡಬೇಕು, ಸೈಂಟಿಫಿಕ್ ವೇದೊಳಗೆ ಹೇಳಬೇಕು. ಅವರೆಲ್ಲ ಏನು ಮಾಡಿದ್ರು, ಸದ್ಗುರು ಏನು ಮಾಡಿದರು, ಶ್ರೀ ಶ್ರೀ ಅವ್ರನ್ನೆಲ್ಲ ನಾವು ಬೈಯೋದ್ರಲ್ಲಿ ಅರ್ಥ ಇಲ್ಲ. ಅವರು ಅದನ್ನು ಆಧುನಿಕತೆಯ ಸ್ಪರ್ಶವನ್ನು ಕೊಟ್ಟು ಅದನ್ನು ಮಾಡರ್ನೈಸ್ ಮಾಡಿ ಅದಕ್ಕೆ ತಂತ್ರಜ್ಞಾನದ ಸ್ಪರ್ಶವನ್ನು ಕೊಟ್ಟರು. Technology is adapted there. ಹಾಗಾಗಿ ನೀವು ಅವ್ರನ್ನ ಬೈಯೋದ್ರಲ್ಲಿ ಅಥವಾ ವೈದಿಕರನ್ನ ಬೈಯೋದ್ರಲ್ಲಿ ಕಾಲ ಕಳೆಯೋದಲ್ಲ. ಇದೇನು ಸ್ಟ್ಯಾಂಡರ್ಡ್ ಇದೆ, ಇದನ್ನು ಹೆಂಗೆ ಬಳಸಬೇಕು, ಇದನ್ನು ಹೆಂಗೆ ನಮ್ಮ ಯುವಕರಿಗೆ ತಲುಪಿಸ್ಬೇಕು, ತಲುಪಿಸ್ಬೇಕಾದ ಸರಳ ವಿಧಾನಗಳೇನು, ಈ ಮಾತುಗಳನ್ನು ನಮ್ಮ ಶರಣರು ಹೇಳಿಕೊಟ್ಟಿದ್ದಾರೆ. ನನಗಿರೋ 30 ನಿಮಿಷ ಕಾಲಾವಕಾಶದಲ್ಲಿ ಅಷ್ಟಾವರಣಗಳ ಬಗ್ಗೆ ಗುರುಗಳು ಯಾಕೆ ಕೊಟ್ಟರು ಗೊತ್ತಿಲ್ಲ, ಇವೆಲ್ಲ ಗುರುಗಳು ಮಾಡೋ ಕೆಲಸ. ನೀವೇ ಗುರುಗಳು ಅಷ್ಟಾವರಣ, ಪಂಚಾಚಾರ, ಷಟಸ್ಥಲದ ಬಗ್ಗೆ ಅಥೆಂಟಿಕ್ಕಾಗಿ ಹೇಳಬೇಕು. ಯಾಕೆ ಹೇಳ್ಬೇಕಂದ್ರೆ ನೀವು ಸ್ವತಃ ಅನುಭವಿಸಿ ಹೇಳ್ತೀರಿ, ನಾವು ಟೆಕ್ಸ್ಟನ್ನು ಓದಿ ಹೇಳ್ತೀವಿ. ಅನುಭವಿಸಿ ಹೇಳೋದಕ್ಕೂ ಅನುಭವಿಸಿ ಹೇಳೋದಕ್ಕೂ ಓದಿ ಹೇಳೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಈ ದೇಶಕ್ಕೆ ಭಾಳ ಅಪಾಯ ಯಾರು ಅಂದ್ರೆ ಓದಿ ಹೇಳೋರು, ಅನುಭವಿಸಿ ಹೇಳೋರಲ್ಲ. ಹಾಗಾಗಿ ನಮ್ಮಂಥ ಅಪಾಯಕಾರಿ ವ್ಯಕ್ತಿಗಳಿಗೆ ಇಂಥ ಜವಾಬ್ದಾರಿ ಕೊಡಬಾರದು. ಆದ್ದರಿಂದ ಗುರುಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷ, ಮಂತ್ರ ಇವು ಮೂರು ಆಯಾಮದಲ್ಲಿ ಇಲ್ಲಿ ಎಂಥ ಸುಂದರವಾದ ಆಶಯವನ್ನು ನಮ್ಮ ಶರಣರು ಹಿಂದಿತ್ತು ಅಂತ ಇವರೆಲ್ಲ ಹೇಳ್ತಾರೆ. ವೇದಕಾಲಗಳಲ್ಲೆಲ್ಲ ಇತ್ತು ಅಂತ ಹೇಳ್ತಾರೆ, ಉಪನಿಷತ್ ಎಲ್ಲ ಇತ್ತು. ಆದ್ರೆ ಅದನ್ನು ಜನಸಾಮಾನ್ಯರಿಗೆ ಸರಳೀಕರಿಸಿಕೊಡುವಂಥ ವ್ಯವಸ್ಥೆ ಇರಲಿಲ್ಲ. ಆಮೇಲೆ ಅಲ್ಲಿ ಜಾತಿ ವ್ಯವಸ್ಥೆ ಭಾಳ ಪ್ರಧಾನವಾಗಿತ್ತು. ಅವ್ರು ಏನು ಬಿಟ್ಟರು ಚಾತುರ್ವರ್ಣವನ್ನಂತೂ ಬಿಡಲಿಲ್ಲ. ಚಾತುರ್ವರ್ಣವನ್ನು ಬಿಡಲಿಲ್ಲ ಅಂದಮೇಲೆ ಶೂದ್ರರಿಗೆ ಇವೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದರು.
ಮೊದಲನೇದು ಶೂದ್ರರಿಗೆ ಸಾಧ್ಯ ಇಲ್ಲ ಅಂದರು, ಎರಡನೇದು ಮಹಿಳೆಯರಿಗೆ ಸಾಧ್ಯ ಇಲ್ಲ ಅಂದರು. ಅದು ಏನಾರೇ ಇರಲಿ, ನಿಮ್ಮನ್ನೇ ಕಾಪಿ ಮಾಡಿವೆ ಅಂತ ನೀವು ಹೇಳ್ರಿ. ಆದರೆ ಶೂದ್ರರಿಗೆ ಮಹಿಳೆಯರಿಗೆ ಕೊಟ್ಟ ಮೊಟ್ಟ ಮೊದಲ ಕೀರ್ತಿ ಬಸವಾದಿ ಶರಣರಿಗೆ ಸಲ್ತದೆ. ಅದು ಬಿಟ್ಟು ಉಳಿದು ನೀವು ಏನಾರ ವಾದಿಸ್ಕೊಡ್ರಿ, ನೀವೇನಾರ ಕೊಟ್ರೇನು? ಕೊಡಲಿಲ್ಲ. ಅದನ್ನೇ ಮೊನ್ನೆ ನಮ್ಮ ಜಾಮದಾರವರು ಅದ್ಭುತವಾಗಿ 1.5 ಗಂಟೆ ನಮ್ಮ ಮೀಡಿಯಾದಲ್ಲಿ ಅದನ್ನು ವಿವರಿಸಿದ್ದಾರೆ. ನೀವು ಬೇರೆ ಬೇರೆ ರಾಣಿಯರನ್ನು, ಬೇರೆ ಬೇರೆ ಮೇಲ್ವರ್ಗದ ಮಹಿಳೆಯರ ಸಾಧನೆಗಳನ್ನು ನಮ್ಮ ಸತ್ಯಕ್ಕನ ಜೊತೆಗೆ, ನಮ್ಮ ಸಾಮಾನ್ಯ ಶರಣೆಯರ ಜೊತೆಗೆ ಹೋಲಿಸ್ಬೇಡ್ರಿ ಅಂತ ಹೇಳಿ. ಅದರ ವ್ಯತ್ಯಾಸನೇ ಬೇರೆ. ನೀವು ಸಾಮಾನ್ಯರಿಗೆ ಕೊಟ್ರೇನು, ಸಾಮಾನ್ಯ ಮಹಿಳೆಯರಿಗೆ ಇದ್ರ ಬಗ್ಗೆ ಅರಿವು ಕೊಟ್ರೇನು? ಸೂತಕದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಮಡಿವಂತಿಕೆ ಹೆಸರಿನಲ್ಲಿ ಎಲ್ಲರನ್ನು ದೂರಿಡುವಂಥ ಪ್ರಯತ್ನವನ್ನು ಮಾಡಿದರು. ಈ ಸಾಂಕೇತಿಕವಾಗಿದ್ದ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷಿ ಮಂತ್ರವನ್ನು ಇದನ್ನು ಹೇಗೆ ನೀವು ಅಂತರಂಗ ಪಯಣಕ್ಕೆ ಅಡಾಪ್ಟ್ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ರೇನು? ಹೇಳಿಕೊಡ್ಲಿಲ್ಲ. ಇದನ್ನು ಅಂತರಂಗ ಪಯಣಕ್ಕೆ ಹೇಗೆ ಅಡಾಪ್ಟ್ ಮಾಡ್ಕೊಳ್ಬೇಕು ಆರಂಭದಲ್ಲಿ ಇವೆಲ್ಲ ಸೂಚಕಗಳು. These are all physical idols for the basic period. ಆರಂಭದ ಪ್ರಾಥಮಿಕ ಹಂತದಲ್ಲಿ ಇವು ನಿಮಗೆ ಬಹಿರಂಗದ ಕುರುಹಾಗಿ ಕಾಣಿಸ್ತಾವೆ. ಒಂದು ಸಲ ನೀವು ಅದಕ್ಕೆ ಮೇಲ್ಮಟ್ಟಕ್ಕೆ ಹೋದ್ರಿ ಅಂದ್ರೆ ಪ್ರೈಮರಿ ಸ್ಕೂಲ್ ಇರ್ತೀರಿ, ಹೈಸ್ಕೂಲಿಗೆ ಬರ್ತೀರಿ, ಕಾಲೇಜಿಗೆ ಬರ್ತೀರಿ, ಯೂನಿವರ್ಸಿಟಿಗೆ ಬರ್ತೀರಿ. ಈ ಶರಣತತ್ವದಲ್ಲಿ ಯೂನಿವರ್ಸಿಟಿಗೆ ಬರೋದು ಏನಂದ್ರೆ ಸ್ವಯಂ ಅರಿವಾಗೋದು, ಸ್ವಯಂ ಗುರುವಾಗೋದು. ಆ ಸ್ವಯಂ ಅರಿವು ಸ್ವಯಂ ಗುರು ಆಗೋ ತನಕ ಇವು ಸಾಧನಗಳು. ಇದಕ್ಕೆ ಗುರುಗಳು ಮಾರ್ಗದರ್ಶಕರು. ಆದ್ರೆ ನಮ್ಮನ್ನು ಯಾವ ಹಂತಕ್ಕೆ ಇಡ್ತಾರೆ ನಮ್ಮ ಗುರುಗಳು ಅಂದ್ರೆ ನಮ್ಮನ್ನು ಸ್ವಯಂ ಗುರು ಆಗಕ್ಕೆ ಬಿಡಂಗಿಲ್ಲ. ನೀವು ನನಗೆ ನಡ್ಕೊಳ್ರಿ, ನನ್ನ ಪರಂಪರೆಯೊಳಗೆ ಇರ್ರಿ, ನನ್ನನ್ನು ಆರಾಧನೆ ಬಸವಣ್ಣನ ಸರಿಸ್ತಾರ, ನನ್ನ ಫೋಟೋ ಕೊಡ್ತಾರೆ. ಇದು ಈ ಧರ್ಮದ ಭಾಳ ಅಪಾಯಕಾರಿಯಾಗಿರುವಂಥ ಬೆಳವಣಿಗೆ. ಹಾಗಾಗಿ ನಮಗೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ, ಇವರೆಲ್ಲ ಇಷ್ಟು ಹೇಳ್ತಾರ, ಮತ್ತು ಅಲ್ಟಿಮೇಟ್ಲಿ ತಮ್ಮದೇನಾರ ಸೇರಿಸ್ತಾರ. ಅವರು ಎಲ್ಲ ಹೇಳೋದನ್ನು ಹೇಳಿದ್ದಾರೆ, ಅವರು ಏನೂ ಉಳಿಸಿಲ್ಲ. ಸಾಮಾಜಿಕ, ಆರ್ಥಿಕ, ರಾಜಕೀಯ, ವೈಯಕ್ತಿಕ, ಕೌಟುಂಬಿಕ ಎಲ್ಲ ಸ್ತರದ ಬದುಕಿನ ಎಲ್ಲ ಸ್ತರದ ವಿವರಣೆಗಳನ್ನು ಕೊಟ್ಟು ಅದಕ್ಕೆ ಪೂರಕವಾಗಿರುವಂಥ ವಚನಗಳನ್ನ ಬಿಟ್ಟು ಹೋದ್ಮೇಲೆ ನಾವು ಹೊಸದೇನು ಹೇಳೋದಿದೆ? ಹೊಸದನ್ನು ನಾವು ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ, ಹೇಳುವಂಥ ಶಕ್ತಿ ಸಾಮರ್ಥ್ಯನೂ ನಮಗಿಲ್ಲ. ಅದು ಕೇವಲ ಸಲ್ಲಬೇಕಾಗಿದ್ದು ಬಸವಾದಿ ಶರಣರಿಗೆ 770 ಅಮರಗಣಗಳಿಗೆ 771ನವ್ರು ನಾವು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವುದನ್ನು ಹೊಸದನ್ನು ಹೇಳಿಲ್ಲ, ನಾವು ಯಾವುದನ್ನು ಕಾಪಿ ರೈಟ್ ಮಾಡಬಾರ್ದು, ನಾವು ಚೆನ್ನಾಗಿ ಹೇಳಲಿಕ್ಕೆ ಬರ್ತದೆ ಅನ್ನೋದು ಒಂದೇ ನಮ್ಗೆ ಅರ್ಹತೆ. ಏನ್ರಿ ಶರಣರೇ, ನಮಗೆ ಚೆನ್ನಾಗಿ ಹೇಳಕ್ಕೆ ಬರ್ತಿರ್ಬೋದು ಅಷ್ಟೇ, ಇದ್ದ ಟೆಕ್ಸ್ಟನ್ನು ಸರಿಯಾಗಿ ಹೇಳಕ್ಕೆ ಬರೋದು, ಹೇಳ್ದಂಗೆ ನಡ್ಕೊಳ್ಳೋದು. ಮೊದಲನೇ ಹಂತ ಸರಿಯಾಗಿ ತಿಳ್ಕೊಳ್ಳೋದು, ಸರಿಯಾಗಿ ಹೇಳೋದು. ಮೂರನೇ ಹಂತ ಅದನ್ನು ಆಚರಣೆ ಮಾಡೋದು. ಇವತ್ತು ನಮಗೆಲ್ಲ ಹೇಳೋದಾಗಿದೆ, ಆಚರಣೆಯ ಸಂದರ್ಭದಲ್ಲಿ ನಾವಿದ್ದೇವೆ. ಹೀಗಿದ್ದಾಗ ಗುರು ಇದನ್ನು ಅರಿವೇ ಗುರುವನ್ನಾಗಿ ಮಾಡಿದರು, ಲಿಂಗವನ್ನು ಸ್ವಯಂ ಕಾಯವನ್ನು ಲಿಂಗವನ್ನಾಗಿ ಮಾಡಿದರು. ನಮ್ಮ ದೇಹದ ಚಟುವಟಿಕೆಗಳನ್ನು ಯಾವುದನ್ನು ನಾವು ಆ್ಯಕ್ಟಿವಿಟೀಸ್ ಅಂತ ಕರಿತೀವಿ. ಆ ಆ್ಯಕ್ಟಿವಿಟೀಸನ್ನು ಜಂಗಮ ಸ್ವರೂಪಿ ಅಂತ ಕರೆದ್ರು. ಹಾಗೆ ಪಾದೋದಕ ಅನ್ನೋದನ್ನು ಪಟ್ಟಭದ್ರರು ಕಾಲು ತೊಳ್ಕೊಂಡು ಪೂಜಾ ಮಾಡೋದಕ್ಕೆ ತಂದು ನಿಲ್ಲಿಸಿದರು. ಪಾದೋದಕ ಅಂದರೆ ಜ್ಞಾನದ ವಿನಿಮಯ ಅನ್ನೋದನ್ನು ಮರೆತರು, ಮರೆಸಿದ್ರು ಕೂಡ. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಪಾದವನ್ನು ತೊಳ್ಕೊಂಡು ಆ ನೀರು ಕುಡಿ ಅಂತ ಹೇಳುವಷ್ಟು ನಮ್ಮ ಶರಣರು ಅವಿಚಾರವಾದಿಗಳಲ್ಲ. ನಮ್ಮ ಶರಣರು ಭಾಳಷ್ಟು ವಿಚಾರವಾದಿಗಳು. ಆ ಪಾದೋದಕದ ಪರಿಕಲ್ಪನೆಯನ್ನು ಬದಲಾಯಿಸಿದರು. ಪ್ರಸಾದದ ಪರಿಕಲ್ಪನೆಯನ್ನು, ಪ್ರಸಾದ ಅಂದರೆ ಯಾವುದನ್ನು ನಾವು ದುಡಿದು ಪರಿಶ್ರಮದಿಂದ ಗಳಿಸಿ ದಾಸೋಹವನ್ನು ಮಾಡಿ ಸಾಮೂಹಿಕವಾಗಿ ಪ್ರೀತಿ ವಿಶ್ವಾಸದಿಂದ ಹಂಚಿಕೊಂಡು ತಿನ್ನುವಂಥ ಪ್ರಸಾದ ಸಂಸ್ಕೃತಿಯನ್ನು, ನಾನು ನಿನಗೆ ಪ್ರಸಾದವನ್ನು ಕೊಡ್ತೀನಿ, ಇದರಿಂದ ನಿನ್ನ ಜೀವನ ಉದ್ಧಾರ ಆಗುತ್ತೆ ಅನ್ನುವಂಥ ಅಹಂಕಾರ ಭಾವನೆಗೆ ತಂದಿಳಿಸಿದರು. ಹಾಗೆ ನಮ್ಮ ಶರಣಧರ್ಮದ ಸಂಕೇತವಾಗಿರುವಂಥ ಭಸ್ಮವನ್ನು, ಆ ಭಸ್ಮಕ್ಕೆ ಇರುವಂಥ ವೈಜ್ಞಾನಿಕ ರೂಪವನ್ನು ಕೊಟ್ಟು ಅನುಭವ ಮಂಟಪದಲ್ಲಿ ಅದರ ಬಗ್ಗೆ ಸುದೀರ್ಘವಾದ ಚರ್ಚೆಯಾಗಿ ಅದು ಹೇಗೆ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದೆ ಅನ್ನೋದ್ರ ಬಗ್ಗೆ ಮಾತಾಡಿ ಚನ್ನಬಸವಣ್ಣನವರು ಅದರ ಮೇಲೆ ಸಾಕಷ್ಟು, ಚನ್ನಬಸವಣ್ಣ ಒಬ್ಬ ದೊಡ್ಡ ವೈದ್ಯಕೀಯ ಶಾಸ್ತ್ರಜ್ಞ, ಅನಾಟಮಿಯನ್ನು ಚನ್ನಬಸವಣ್ಣನಷ್ಟು ಚೆನ್ನಾಗಿ ಯಾರೂ ಹೇಳಿಲ್ಲ. ಹ್ಯೂಮನ್ ಸೈಕಾಲಜಿಯನ್ನು ಅಕ್ಕನಷ್ಟು ಪರಿಣಾಮಕಾರಿಯಾಗಿ ಜಗತ್ತಿನಲ್ಲಿ ಯಾರೂ ಹೇಳಿಲ್ಲ. ನಾವೀಗ ಸೈಕಾಲಜಿಸ್ಟ್ ಅಂತೀವಿ, ನಾವೀಗ ವೈದ್ಯಕೀಯ ಶಾಸ್ತ್ರದ ಬಗ್ಗೆ ಮಾತಾಡ್ತೀವಿ. ಚನ್ನಬಸವಣ್ಣನವರ ಕರ್ಣಹಸಿಗೆಯಲ್ಲಿ ಇಡೀಯಾಗಿರುವಂಥ ಆಧುನಿಕ ವೈದ್ಯಕೀಯ ಶಾಸ್ತ್ರದ ಅನಾಟಮಿ ಇದೆ. ಅಕ್ಕಮಹಾದೇವಿಯವರ ಪ್ರತಿಯೊಂದು ವಚನದಲ್ಲಿ ಹೆಣ್ಣಿನ ತುಮುಲಗಳು, ವ್ಯಕ್ತಿಯ ತುಮುಲಗಳು, ಭಾವನಾತ್ಮಕ ವಿಷಯಗಳ ಪ್ರಸಾದ ಇದೆ, ಭಸ್ಮ ಇದೆ, ರುದ್ರಾಕ್ಷಿ ಇದೆ, ಮಂತ್ರ ಇದೆ. ಮಂತ್ರ ಅನ್ನೋದು ಓಂ ನಮಃ ಶಿವಾಯ ನಮಃ ಶಿವಾಯದ ಆಚೆಗಿನ ಅಂತರಂಗದ ಅರಿವು. ನಮ್ಮ ಕಾನ್ಸೈನ್ಸ್, ಮನಸ್ಸಾಕ್ಷಿಯನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವಂಥ ವಿಧಾನ, ಮನಸ್ಸಾಕ್ಷಿಯನ್ನು ನಾವು ಮೇಲೆ ಮೇಲೆ ವಿಚಾರ ಮಾಡಿಕೊಳ್ಳುವಂಥ ಒಂದು ಪರಿಕ್ರಮ. ಅಂಥ ಒಂದು ಪರಿಕ್ರಮವನ್ನು ಬಸವಾದಿ ಶರಣರು ಕೊಟ್ಟರು. ಪದೇ ಪದೇ ನಮ್ಮ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಈ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳನ್ನು ಸರಳೀಕರಿಸದೆ ಹೋದರೆ, ಇದನ್ನು ಕಂಪೇರಿಟಿವ್ ಆಗಿ ಮಾಡದೆ ಹೋದರೆ, ಇದನ್ನು ಬರೀ ಸಂಕೇತದ ಲೆವೆಲ್ನಲ್ಲಿಟ್ಟರೆ ಇದರ ಬೆಳವಣಿಗೆ ಕಷ್ಟ. ಜಗತ್ತಿನಲ್ಲಿ ನಿಮ್ಗೆ ಇನ್ನೊಂದು ವಿಸ್ಮಯ ಹೇಳ್ತೀನಿ. ಭಾರತ ದೇಶದಲ್ಲಿ ಅನೇಕ ಧಾರ್ಮಿಕ ಕೇಂದ್ರಗಳನ್ನು ಕಟ್ಟಲ್ಪಟ್ಟಿದ್ದಾರೆ, ಅನೇಕ ಸ್ಮಾರಕಗಳನ್ನು ನಿರ್ಮಿಸಲ್ಪಟ್ಟಿವೆ. ಆದರೆ ಇಡೀ ಜಗತ್ತಿನಲ್ಲಿ, ಇಡೀ ಭಾರತದಲ್ಲಿ 600 ಕೋಟಿ ರೂಪಾಯಿ ಹಣವನ್ನು ಹಾಕಿ ಸರ್ಕಾರ ಒಂದು ಮಾದರಿ ಸಂಸ್ಥೆಯನ್ನು ನಿರ್ಮಿಸಿದ ಉದಾಹರಣೆ ಕೇವಲ ಆಧುನಿಕ ಅನುಭವ ಮಂಟಪ ಮಾತ್ರ. ಯಾವಕ್ಕೂ ಸರ್ಕಾರ ಗ್ರ್ಯಾಂಟ್ ಕೊಟ್ಟಿಲ್ಲ, ಅವೆಲ್ಲ ಸಂಗ್ರಹಿಸಿದ್ರು. ಕಾರಣ ಏನಂದ್ರೆ, ಸಂವಿಧಾನದ ಚೌಕಟ್ಟಿನ ಆಶಯಗಳಿಗೆ ಮೀರದಂತೆ ಬಸವಾದಿ ಶರಣರ ಆಶಯಗಳು ಇದ್ದು ಅನ್ನೋದಕ್ಕೆ ಅದಕ್ಕೆ ಗೌರ್ಮೆಂಟ್ ಒಪ್ಪಿಗೆಯನ್ನು ಕೊಡ್ತು. ಅಂದರೆ ಬಸವ ಧರ್ಮ ಅಂದ್ರೆ ಸಂವಿಧಾನಾತ್ಮಕ ಧರ್ಮ, ಕಾನ್ಸ್ಟಿಟ್ಯೂಷನಲ್ ರಿಲಿಜನ್ ಅಂತ ಕರಿತೀವಿ. ಒಂದು ವೇಳೆ ಯಾವುದೇ ಬೇರೆ ಧರ್ಮಗಳು ಪೌರಾಣಿಕವಾಗಿ ಚರ್ಚಿಸಲ್ಪಟ್ಟಿವೆ, ಪೌರಾಣಿಕವಾಗಿ ವಿವರಿಸಲ್ಪಟ್ಟಿವೆ. ಆದರೆ ಬಸವಾದಿ ಶರಣರ ಧರ್ಮ ಮಾತ್ರ ವೈಜ್ಞಾನಿಕವಾಗಿ, ಮನೋವೈಜ್ಞಾನಿಕವಾಗಿ ವಿವರಿಸಲ್ಪಟ್ಟಿದೆ. ಇಲ್ಲದ್ರ ಸಂವಿಧಾನ ಒಪ್ಪಂಗಿಲ್ಲ. 600 ಕೋಟಿ ಪಬ್ಲಿಕ್ ಮನಿಯನ್ನು ಹಿಂಗೊಂದು ಒಂದು ಧರ್ಮದ ಒಂದು ಜಾತಿಯ ಸ್ಮಾರಕವನ್ನು ಕಟ್ಟಲಿಕ್ಕೆ ಒಪ್ತಿರ್ಲಿಲ್ಲ. ಆಯ್ತು ರೀ, ಈಗ 600, 700, 1000 ಕೋಟಿ ಕೊಟ್ಟು ಒಂದು ಅನುಭವ ಮಂಟಪ ಬರುತ್ತೆ. ಬಂದಮೇಲೆ ಅದನ್ನೊಂದು ಪಾಳ ದೇವಾಲಯ ಮಾಡಬಾರ್ದು ಅಂತ ನಿಮ್ಗೆ ಇಚ್ಛೆ ಇದ್ದರೆ ಈ ಮೌಲ್ಯಗಳ ಶಿಬಿರಗಳು ಹೆಚ್ಚೆಚ್ಚು ನಡಿಬೇಕು. ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳನ್ನು ಸರಳೀಕರಿಸಿ ಹೇಗೆ ಸದ್ಗುರು ಅದಕ್ಕೊಂದು ಆಧುನಿಕತೆಯ ಸ್ಪರ್ಶವನ್ನು ಕೊಟ್ಟು ಇಶಾ ಫೌಂಡೇಶನ್ ಅಂತ ಆಧುನಿಕ ಒಂದು ಮಾಯಾಲೋಕವನ್ನು ಸೃಷ್ಟಿ ಮಾಡಿ, ನಾನೇನು ಟೀಕೆ ಮಾಡ್ತಾ ಇಲ್ಲ, they have encashed it. ಯುವಕರ ಮನಸ್ಸನ್ನು ಮಾರ್ಕೆಟ್ ಮಾಡಿದ್ರು, ನೀವು ಮಾರ್ಕೆಟ್ ಮಾಡಿರಿ, ಬ್ಯಾಡ ಅನ್ನೋರು ಯಾರು? ನೀವು ಇರುವ ಸತ್ಯವನ್ನು ಜನರಿಗೆ ಹೇಳ್ರಿ, ವಚನಗಳ ವಿಸ್ತಾರವನ್ನು ಹೇಳ್ರಿ, ಒಂದು ನಿಸ್ವಾರ್ಥತೆಯನ್ನು ತಂದು ಇವುಗಳ ಮೂಲಕವಾಗಿ. ಹಾಗೆ ಇವು ಮೊದಲು ಮೂರು ಪೂಜ್ಯ ಭಾವನೆಯನ್ನು ಸೃಷ್ಟಿ ಮಾಡಿದವು. ನಾಸ್ತಿಕತೆ ಅಲ್ಲ, ಆಸ್ತಿಕತೆಯ ಮೂಲಕ. ಗುರು, ಲಿಂಗ, ಜಂಗಮ ಅನ್ನೋದು ಆಸ್ತಿಕತೆಯ ಸೂಚನೆಗಳು. ಆದ್ರೆ ಸಮಾಜ ಚಳವಳಿಯ ಹೋರಾಟಗಾರರು ಅಂತ ಬಿಂಬಿಸಬೇಕಾದಾಗ ನಾವು ಉಳಿದ ಹೋರಾಟಗಾರರನ್ನ ನಾಸ್ತಿಕರನ್ನಾಗಿ ಬಿಂಬಿಸ್ತೀವಿ. ಶರಣರು ನಾಸ್ತಿಕರಾಗಿರಲಿಲ್ಲ, ಆಸ್ತಿಕರಾಗಿದ್ದುಕೊಂಡು ಅವರು ಆಸ್ತಿಕರಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಗುರು, ಲಿಂಗ, ಜಂಗಮವನ್ನು ಕಲ್ಪನೆಯನ್ನು ತಂದರು. ಮೊದಲು ನಿನಗೆ ಹೇಳೋನು ಗುರು, ಮೊದಲು ಹೇಳ್ಕೊಡ್ತಾನ. ತಂದೆ ಸೈಕಲ್ ಕಲಿಬೇಕಾದಾಗ ಹಿಂದ ನಿನ್ನ ಸೈಕಲನ್ನು ಹಿಡ್ಕೊಳ್ತಾನ. ನೀ ನಿನ್ನ ತಂದೆ ಸೈಕಲ್ ಹಿಡ್ಕೊಂಡಾನ ಅಂತ ತಿಳ್ಕೊಂಡು ಪೆಡ್ಲಿಂಗ್ ಮಾಡ್ತಾ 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 ಮುಂದೆ ಹೋಗ್ತಿ, ಆದ್ರೆ ತಂದೆ ಕೈ ಬಿಟ್ಟಿರ್ತಾನ. ಅವನು ಸ್ವಂತ ಸೈಕಲ್ ಹೊಡೆಯೋದನ್ನು ಕಲ್ತಿರ್ತಾನ, ಮಗು ಸ್ವಂತ ಸೈಕಲ್ ಹೊಡೆಯೋದನ್ನು ಕಲ್ತಿರ್ತದೆ. ಹಂಗೆ ನಾವು ಭಕ್ತರಾದವರು ಕಾಯಂ ನಮ್ಮ ಗುರು ನಮ್ಮ ಸೈಕಲ್ ಹಿಡ್ಕೊಳ್ಳಿ ಅಂತ ಬಯಸಬಾರ್ದು. ಗುರುಗಳು ಅಷ್ಟೇ ಸೈಕಲನ್ನು ಬಿಡಬೇಕು, ಇಲ್ಲದ್ರೆ ಇವ್ರು ಹೊಡೆಯೋದು ಕಲಿತಾರೆ. ಇಲ್ಲಕ್ರೆ ನಿಮ್ಮ ಕಂಟ್ರೋಲ್ನಾಗ ಇಟ್ಕೊಂಡ್ರೆ ನಿಮ್ಮ ಸುತ್ತಲನ ಗಿರಿಕಿ ಹೊಡಿತಾರೆ, ಹಿಂದೆ ನೋಡ್ತಾರೆ ನೀವು ಹಿಡ್ಕೊಂಡಿರೋ ಇಲ್ಲ ಅಂತ.
ನಾವು ನಮ್ಮ ಅವ್ರ ಕಂಟ್ರೋಲ್ ನಾವಿದ್ವಿ.
ಅಲ್ಲ, ಅದು ಬರಬೇಕು ಅಂತ ನಾ ಹೇಳ್ತಾ ಇದ್ದೀನಿ, ನನ್ನ ಮುಖ್ಯ ಆಶಯ ಅದು. ಹಾಗೆ ಈ ಗುರು ಅನ್ನೋ ವ್ಯಕ್ತಿ ನಿರ್ಗಮಿಸಿ ವೈಯಕ್ತಿಕ ಅರಿವು ಗುರುವಾಗಬೇಕು. ಈ ಲಿಂಗವೆನ್ನುವ ಕುರುಹು ಅದನ್ನೇ ಭಾಳ ವೈಭವೀಕರಿಸಿ ಅದನ್ನೇ ಜಾತಿ ಸೂಚಕ ಮಾಡಿ ಅದನ್ನೇ ಇತರರಿಗೆ ಹರ್ಟ್ ಮಾಡುವಂಥ ಅಹಂಕಾರ ಆಗಬಾರದು. ಅದು ಜಾತ್ಯತೀತೆಯ ಸಂಕೇತ ಆಗಬೇಕು. ಹಾಗೆ ಜಂಗಮ ಅನ್ನೋದು ಕೂಡ ಯಾವುದೋ ಒಬ್ಬ ಜಾತಿ ಒಬ್ಬ ವ್ಯಕ್ತಿಗೆ ತಂದಿಡಬಾರ್ದು. ಜಂಗಮ ಅನ್ನೋದನ್ನು ಕೂಡ ಜಾತಿಗೆ ವ್ಯಕ್ತಿಗೆ ತಂದಿಟ್ರು, ಒಂದು ಸಮುದಾಯಕ್ಕೆ ತಂದಿಟ್ರು. ಆದರೆ ಯಾರಿಗೆ ಜಂಗಮ ಸ್ವರೂಪಿ ಗುಣ ಇದೆ, ಕಾಯಕ ಸಂಸ್ಕೃತಿಯಲ್ಲಿ ನಂಬಿಕೆ ಇದೆ, ಬಸವಾದಿ ಶರಣರ ತತ್ವದಲ್ಲಿ ನಂಬಿಕೆ ಇದೆ, ಅವನು ಜಂಗಮ ಆಗ್ತಾನೆ.
ಹೌದು.
ಅದನ್ನು 12ನೇ ಶತಮಾನದಲ್ಲೂ ಮಾಡಿದರು. ಎಲ್ಲ ವಿತ್ ಆಲ್ ಡಿಫರೆನ್ಸ್. ಮಾತಾಜಿಯವರು 20ನೇ ಶತಮಾನದಲ್ಲಿ ಮಾತಾಜಿಯವರು ಲಿಂಗಾನಂದ ಅಪ್ಪುಗಳು ಮಾಡಿದರು. ಇದೆಲ್ಲ ಅಭಿನಂದನೆಯ ಕೆಲಸನೇ. ಆದ್ರೆ ಅಭಿನಂದನೆಯ ಕೆಲಸದ ಜೊತೆಗೆ ವಿಮರ್ಶೆ ಮಾಡಬಾರ್ದು ಅನ್ನೋದು ಭಾಳ ಅಪಾಯಕಾರಿ ಧೋರಣೆ. ಯಾಕಂದರೆ ಅನುಭವ ಮಂಟಪದಲ್ಲಿ ನಡೆದಿದ್ದೇ ಅದು, ಪ್ರಶ್ನಿಸಿದ್ದು, ಪ್ರಶ್ನೆಗೆ ಉತ್ತರ ಹುಡುಕಿದ್ದೇ ಅದರ ಮೂಲ ಆಶಯ. ಆದ್ರೆ ನೀವು ಆಧುನಿಕವಾಗಿ ನಾವು ಬೆಳೆದಾಗ ನಾ ಏನು ಹೇಳ್ತೀನಿ ಇದನ್ನಷ್ಟೇ ಕೇಳ್ರಿ, ನಾ ಏನು ಹೇಳ್ತೀನಿ ಇದನ್ನಷ್ಟೇ ಒಪ್ಪ್ರಿ ಅನ್ನೋದಲ್ಲ.
ಇಲ್ಲಿಯೂ ಕೂಡ ಆ ವೈಜ್ಞಾನಿಕವಾಗಿರುವಂಥ ಪ್ರಜಾಸತ್ತಾತ್ಮಕವಾಗಿರುವಂಥ ವಿಚಾರಧಾರೆಗಳು ಬರಬೇಕು. ಆ ಆಶಯ ಈ ಗುರುಲಿಂಗ ಜಂಗಮದ ದಾಟಿ ಇವು ಕಣ್ಣಿಗೆ ಕಾಣುವಂಥದ್ದು. ಈ ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷ, ಮಂತ್ರ ಇವು ಬಹಿರಂಗ ಅಷ್ಟಾವರಣಗಳು. ಆದರೆ ಇವು ಮೊದಲ ಮೂರು ಪೂಜ್ಯವಾದವುಗಳು. ಆ ಪೂಜ್ಯತೆಯ ಮೂಲಕ ಭಕ್ತಿಗೆ ಮೂಲ ಆಶಯ ಪ್ರೀತಿ. ಆ ಪ್ರೀತಿಯ ಮೂಲಕ ಮನುಷ್ಯನ ಮನಸ್ಸನ್ನು ಹೇಗೆ ಗೆಲ್ತೀವೋ, ಭಕ್ತಿಯ ಮೂಲಕ ಗುರುವಿನ ಮನಸ್ಸನ್ನು, ದೇವರ ಮನಸ್ಸನ್ನು ಗೆಲ್ರಿ ಅನ್ನುವಂಥ ಒಂದು ಪರಿಪಾಠವನ್ನು ನಮ್ಮ ಶರಣರು ಕಲಿಸಿದ್ರು. ಅದನ್ನೆಲ್ಲ ಸಾಲುಗಳನ್ನು, ಆ ರೀತಿಯ ಆರ್ದ್ರ ಭಾವನೆಗಳನ್ನು, ಆ ರೀತಿಯ ಪೂಜ್ಯ ಭಾವನೆಗಳನ್ನು ನಾವೆಲ್ಲ ವಚನಗಳಲ್ಲಿ ಕಾಣ್ತೀವಿ. ಅದಕ್ಕೆ ವಚನಗಳನ್ನು <clears throat> ನಾನು ಒಬ್ಬ ಕವಿಯಾಗಿ ಹೇಳ್ತೀನಿ, ನೀವು ಕವಿತೆಗಳನ್ನು ಬರೀರಿ, ಆದ್ರೆ ವಚನಗಳನ್ನು ಬರೆದ ಆಧುನಿಕ ವಚನಕಾರರು ಅಂತ ಕರ್ಕೋಬಾಡ್ರಿ ದಯವಿಟ್ಟು. ಯಾಕಂದ್ರೆ ನಮ್ಗೆ ಯಾರಿಗೂ ಅವ್ರ ಎತ್ತರಕ್ಕೇರಿ ವಚನ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ನಮಗೊಂದು ವಚನನೂ ಹಂಗೆ ಬರೆಯೋಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನಾವೇನೋ ನಮ್ಗೆ ತಿಳಿದಂಗೆ ಬರೋದು ಆಧುನಿಕ ವಚನಕಾರ ಅನ್ನಬಾರ್ದು. ಅದು ಶರಣರಿಗೆ ಮಾಡುವ ಅಪಚಾರ. ಹಾಗೆ ಇಂಥ ಸಾರ್ವಜನಿಕ ಅಪಚಾರಗಳನ್ನು ಬಿಟ್ಟು ಇವತ್ತು ಈ ಧರ್ಮವನ್ನು ಕಟ್ಟಿ ಬೆಳೆಸಬೇಕಾಗಿದೆ. ಬಹಳ ಪೂಜ್ಯರದು ನಮ್ಮದು ಬರೀ ಆನ್ಲೈನ್ ಕಾಂಟ್ಯಾಕ್ಟ್ ಇತ್ತು ಇಷ್ಟು ದಿನ. ನಮ್ಮ ಟಿವಿಗೆ ಅವರು ಸಂದೇಶಗಳನ್ನು ಕೊಡ್ತಾಯಿದ್ರು, ಫೋನಲ್ಲಿ ಮಾತಾಡ್ತಾಯಿದ್ರು, ಆಫ್ಲೈನ್ ಭೇಟಿ ಆಗಿರಲಿಲ್ಲ. ಅದಕ್ಕೆ ಇವತ್ತಿನ ಕಾರ್ಯಕ್ರಮಕ್ಕೆ ಕರೆದ್ರು. ಮೊದಲು ಒಂದು ತಾಸು ಅಂದರು, ಆಮೇಲೆ 45 ನಿಮಿಷ ಅಂದರು, ವೇದಿಕೆಗೆ ಬರೋ ಮುಂದೆ 30 ನಿಮಿಷ ಅಂದರು, ಇನ್ನೂ ಸ್ವಲ್ಪ ಹೊತ್ತಿದ್ರೆ ಸುಮ್ಮನೆ ಮುಖ ತೋರಿಸಿ ಹೋಗ್ರಿ ಅಂತಾರಂತೇಳಿ. ಇದು ಕಾರ್ಯಕ್ರಮಗಳ ಸ್ವರೂಪನೇ ಹಿಂಗಿರ್ತಾವೆ. ಬಟ್ ಆಲ್ the way ನಾನು ಮೊನ್ನೆ ಬೆಂಗಳೂರಲ್ಲಿ, ನಿನ್ನೆ ಗದಗ್ನಲ್ಲಿ, ಇವತ್ತು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ಹೋಗಲಿ ಆಫ್ಲೈನ್ 5 ನಿಮಿಷ ಸಿಗ್ತಾರಂತ ಬಂದೀವಿ ನಾವು. 30 ನಿಮಿಷದ್ದು ಏನು ಆಸೆ ಇಟ್ಕೊಂಡು ಬರಂಗಿಲ್ಲ. ಯಾಕಂದ್ರೆ ಮಾತುಗಳಿಂದ ಈ ಸಮಾಜವನ್ನು ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಗೆ ಗೊತ್ತಾಗಿದೆ. ಮಂಥನದಿಂದ ಈ ಸಮಾಜವನ್ನು ಕಟ್ಟಬೇಕಾಗಿದೆ. ಅಂಥ ಚಿಂತನ ಮಂಥನಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ವಿಷಯಗಳನ್ನು ನೀವೆಲ್ಲ ಭಾಳ ಹಳಬರು. ಅಷ್ಟಾವರಣ, ಪಂಚಾಚಾರ ಮತ್ತು ಶಟಸ್ಥಲಕ್ಕೆ ನೀವು ಭಾಳ ಹಳಬರು. ಅದನ್ನು ಕೇಳಿ ಕೇಳಿ ಸಾಕಾಗೋಗೈತೆ ನಿಮಗೆ. ಮುಂದಿಂದ ಏನು ಗೊತ್ತಾಗವಲ್ದು ನಿಮಗೆ, ಇನ್ನೂ ಸ್ವಂತ ಸೈಕಲ್ ಹೊಡ್ಯಾಕ ಬರ್ವಲ್ದು. ಅದಕ್ಕೆ ಆ ರೀತಿಯ ಒಂದು ಮನೋಧರ್ಮವನ್ನು ಬೆಳೆಸುವಂಥ ನೋಡಿ ಎಷ್ಟು ಕಡೆ ಇಂಥ ಕೆಲಸಗಳು ನಡೀತಾವೆ, ಎಷ್ಟು ಕಡೆ ಇಡೀ ದೇಶ ಜಗತ್ತಿನಾದ್ಯಂತ ಎಷ್ಟು ಸಂಘಟನೆಗಳು, ಶರಣ ಸಾಹಿತ್ಯ ಪರಿಷತ್ತು, ಬೇರೆ ಬೇರೆ ಸಂಘಟನೆಗಳು, ರಾಷ್ಟ್ರೀಯ ಬಸವದಳ, ಹೀಗೆ ಬಸವ ಕೇಂದ್ರ, ಎಲ್ಲ ಸಂಘಟನೆಗಳಿಗೆ ಮೂಲ ಬೇರು ಬಸವಣ್ಣ ಮತ್ತು ವಚನಗಳು. ಬಸವಣ್ಣ ಮತ್ತು ವಚನಗಳನ್ನ ಇಟ್ಕೊಂಡೇ ನಾವು ಉದ್ಯೋಗ ಮಾಡಬೇಕು. ಬಸವಣ್ಣ ಮತ್ತು ವಚನಗಳನ್ನ ಇಟ್ಕೊಂಡೇ ನಾವು ಬದುಕಬೇಕು. ನಾವು ನಮ್ಮ ಬದುಕಿರೋದೇ ವಚನಶಾಸ್ತ್ರವನ್ನು ಹೇಳಿ ಬದುಕೋದೇ ಒಂದು ಬಸವೋದ್ಯಮ ಅಂತ ಕರಿತೀವಿ ನಾವು. ಆ ಬಸವೋದ್ಯಮನೇ ನಮ್ಮ ಇಂಡಸ್ಟ್ರಿ ಆಗಿಬಿಟ್ಟಿದೆ ಇವತ್ತು. ವಚನರು ನಮ್ಮ ಇಂಡಸ್ಟ್ರಿಯಲಿಸ್ಟ್ಗಳಾಗಿದ್ದಾರೆ. ಅಂಥ ಸಾಧ್ಯತೆಗಳನ್ನು ಇದ್ದಾಗೂ ಕೂಡ ನಾವು ಜನಪರವಾಗಿ ಕೆಲಸ ಮಾಡೋಣ ಅಂತ ಆಶಿಸಿ ಅಂಥ ಒಂದು ಮಾತುಗಳಿಗೆ, ಅಂಥ ಒಂದು ಚಿಂತನ ಮಂಥನಕ್ಕೆ ನಮ್ಮ ಶರಣರು ಗುಡ್ಡಾಪುರ ದಾನಮ್ಮನನ್ನು ಸಾಂಕೇತಿಕವಾಗಿ ಇಟ್ಕೊಂಡಿರೋದು ಬಹಳ ಅಭಿನಂದನೀಯ ಕೆಲಸ. ಈ 770 ಅಮರಗಣಗಳು ಬಸವಾದಿ ಶರಣರ ಮಧ್ಯೆ ಅನೇಕ ಸಾವಿರಾರು ಶರಣ ಶರಣೆಯರು ಕೂಡ ತಮ್ಮದೇ ಆದ ಸೇವೆಯನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಗುಡ್ಡಾಪುರ ದಾನಮ್ಮ, ಆ ಗುಡ್ಡಾಪುರ ದಾನಮ್ಮ ದೇವಸ್ಥಾನ ಕೂಡ ಒಂದು ಆರಾಧನಾ ಕೇಂದ್ರ ಆಗಿದೆ, ಇವತ್ತು ಒಂದು ವ್ಯಾಪಾರಿ ಕೇಂದ್ರ ಆಗಿದೆ. ಅಲ್ಲಿಗೆ ಜನ ಹೋಗ್ತಾರೆ ಎಲ್ಲ. ಹಾಗೆ ನಾವು ಸ್ವಲ್ಪ ದಿವಸ ನಾವೇ ಹಿಂಗಿದ್ರೆ ಸುಮ್ಮನೆ ಕುಂತ್ರೆ ನಮಗೆ ಒಂದು ಗುಡಿ ಕಟ್ಟಿಬಿಡ್ತಾರೆ. ಇದು ಸಮಾಜದ ಸಿಸ್ಟಮ್ ಇದು. ನೀವು ಭಾಳ ಸುಮ್ಮನೆ ಕುಂತಲ್ಲೇ ಕುಂತ್ರಿ, ಮಾತಾಡಲಿಲ್ಲ ಅಂದ್ರೆ ನಿಮಗೂ ಒಂದು ಮೂರ್ತಿ ಮಾಡ್ತಾರೆ, ನಿಮಗೂ ಒಂದು ಗುಡಿ ಕಟ್ತಾರೆ. ಅದನ್ನು ನಾವು ಭಾಳ ಇಂಡೈರೆಕ್ಟ್ಲಿ ಎಂಜಾಯ್ನೂ ಮಾಡ್ತೀವಿ. ಯಾಕೆ ನಮ್ಮ ಹೆಸರಲ್ಲಿ ಗುಡಿ ಕಟ್ತೀರಿ, ಯಾಕೆ ನಮ್ಮನ್ನು ಆರಾಧನೆ ಮಾಡ್ತೀರಿ, ಯಾಕೆ ನಮ್ಮನ್ನು ಪೂಜೆ ಮಾಡ್ತೀರಿ ಅಂತ ನಾವು ಕೇಳಲ್ಲ. ನಮಗೂ ಅದು ಖುಷಿ ಕೊಡ್ತದೆ ಒಂದು ಅರ್ಥದಲ್ಲಿ. ಹೀಗಾಗಿ ಆರಾಧನಾ ಸಂಸ್ಕೃತಿ ಮತ್ತು ಬಲಿ ಸಂಸ್ಕೃತಿ ಭಾರತದ ಅಪಾಯಗಳು. ಒಂದು ಆರಾಧನೆ ಮಾಡ್ತೀವಿ, ಇಲ್ಲ ಬಲಿ ಕೊಡ್ತೀವಿ. ಇವೆರಡು ಬಿಟ್ಟು ಬೇರೆ ವೈಚಾರಿಕ ಶಕ್ತಿ ನಮ್ಮಲ್ಲಿಲ್ಲ. ಅಂಥ ವೈಚಾರಿಕ ಶಕ್ತಿ ಬರಲಿ. ಆ ವೈಚಾರಿಕ ಶಕ್ತಿಗೆ ಇಂಥ ಚಿಂತನ ಮಂತ್ರಗಳು ಕಾರಣ ಆಗ್ತವೆ ಅಂತ ಹಾರೈಸಿ ಆಶಿಸಿ ನಮ್ಮ ಸದ್ಗುರು ಬಸವಪ್ರಭು ಮಹಾಸ್ವಾಮೀಜಿಯವರು ಇದೇ ಆಶಯಗಳ ಮೇಲೆ ನಡೀಲಿ. ಇದೇ ಆಶಯದ ಮೇಲೆ ನಡೆದಾಗ ಸಮಾಜ, ಮಾಧ್ಯಮ ಇವತ್ತು ಅಂಥ ಒಂದು ಲಿಂಗಾಯತ ತತ್ವದಲ್ಲಿ ನಂಬಿಕೆ ಇಟ್ಟವರಿಗೆ ಒಂದು ಮಾಧ್ಯಮ ಬೇಕು ಅನ್ನೋ ಕಾರಣಕ್ಕೆ ವಚನ ವಾಹಿನಿಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ ನಿವೃತ್ತಿ ನಂತರ. ನೀವೆಲ್ಲ ನಿಮ್ಮ ಅಭಿಪ್ರಾಯಗಳನ್ನ ಅದ್ರಲ್ಲಿ ಹಂಚ್ಕೊಳ್ರಿ. ಅಲ್ಲಿ ನೋಡಿ ಎಂತೆಂಥ ಅದ್ಭುತವಾದ ವಿಚಾರಧಾರೆಗಳು ಬರ್ತಾವೆ. ಇವರು 2-3 ಘಟನೆಗಳಲ್ಲಿ ತಕ್ಷಣದ ಪ್ರತಿಕ್ರಿಯೆ ನೀಡಿದಕ್ಕೆ ಬೆಂಬಲ ಬಂತು. ಮೊನ್ನೆ ಜಾಮದಾರ್ ಅವರು ವೀಣಾ ಬನ್ನಂಜೆಯವರಿಗೆ ನೀಡಿದ ಪ್ರತಿಕ್ರಿಯೆಗೆ ಭಾಳ ದೊಡ್ಡದು ಬಂತು. ನಮ್ಮ ಭಾರತಿ ತಾಯಿಯವ್ರ ಮಾತಿಗೆ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಇದು ಎಲ್ಲ ನಿಮ್ಮೆಲ್ಲರ ವೇದಿಕೆ. ಇದಕ್ಕೆ ನಾ ಕೇವಲ ಒಬ್ಬ ಸೂತ್ರಧಾರ ಅಷ್ಟೇ. ನೀವೆಲ್ಲರೂ ಈ ವೇದಿಕೆಯನ್ನು ಬಳಸ್ಕೊಂಡು ಈ ಸಾಂಕೇತಿಕವಾಗಿರುವಂಥ ಮಾಧ್ಯಮವನ್ನು ಬೆಳೆಸ್ರಿ ಅಂತ ಆಶಿಸಿ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣ.